ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಚಳ್ಳಕೆರೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಅಧಿಕಾರಕ್ಕೆ ಬಂದಾಗಿನಿಂದ ಸರ್ಕಾರಿ ಕಚೇರಿಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಇದಕ್ಕೆ ಕುಮ್ಮಕ್ಕು ನೀಡುವ ಅವರ ಗನ್ ಮ್ಯಾನ್ ಹಾಗೂ ಅವರ ಚೇಲಾಗಳಿಗೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಹೇಳಿರುವುದು ಸಾಕ್ಷೀಕರಿಸುತ್ತದೆ ಎಂದು ಜಿಲ್ಲಾ ಬಿಜೆಪಿ ಮಂಡಲ ಅಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಆರೋಪಿಸಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಚಳ್ಳಕೆರೆ ತಾಲೂಕಿನ ವೃಂದಾವನಹಳ್ಳಿ ಗ್ರಾಮದ ಬಡ ಕುಟುಂಬದ ವ್ಯಕ್ತಿ ತನ್ನ ಜಮೀನನ್ನ ಮಾರಾಟ ಮಾಡಿ ಅವನ ಕಷ್ಟ ಕಾರ್ಪಣ್ಯಗಳಿಗೆ ಜಮೀನು ಮಾರಾಟ ಮಾಡಲು ಹೊರಟರೆ ಕ್ಷೇತ್ರದ ಶಾಸಕರ ಅವರ ಗನ್ ಮ್ಯಾನ್ ಸಬ್ ರಿಜಿಸ್ಟರ್ಗೆ ದೂರವಾಣಿ ಮೂಲಕ ರಿಜಿಸ್ಟರ್ ಮಾಡಬಾರದು ಎಂದು ಹೇಳುವುದು ಸಂವಿಧಾನ ಹಕ್ಕನ್ನ ಹತ್ತಿಕ್ಕುತ್ತದೆ. ಆದ್ದರಿಂದ ಶಾಸಕರು ಈ ಕೂಡಲೇ ನೈತಿಕ ಹೊಣೆ ಹೊತ್ತು ತಾವಿಟ್ಟುಕೊಂಡಿರುವಂತಹ ಅಂಗರಕ್ಷಕರಿಗೆ ಹಾಗೂ ಚೇಲಗಳಿಗೆ ಬುದ್ಧಿ ಹೇಳಬೇಕು ಎಂದು ಕಿಡಿಕಾರಿದ್ದಾರೆ. ಇದೇ ಸಂದರ್ಭದಲ್ಲಿ ನಿಕಟಪೂರ್ವ ಬಿಜೆಪಿ ಮಂಡಲ ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮಂಡಲ ಅಧ್ಯಕ್ಷ ಸುರೇಶ್, ಮಂಜುನಾಥ್, ಕಾರ್ಯದರ್ಶಿ ಸುರೇಶ್, ರುದ್ರಮುನಿ, ದಿನೇಶ್ ರೆಡ್ಡಿ, ಈಶ್ವರ ನಾಯಕ, ತಿಪ್ಪೇಸ್ವಾಮಿ, ದೊಡ್ಡಯ್ಯ ಇತರರು ಹಾಜರಿದ್ದರು.
ವಿಧಾನಸಭಾ ಕ್ಷೇತ್ರದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ನಿಕಟಪೂರ್ವ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ಸೋನಹಳ್ಳಿ ಶ್ರೀನಿವಾಸ್ ಅವರು, ಹಾಗೆಯೇ ನಮ್ಮ ಮಂಡಲದ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸುರೇಶ್ ಅಣ್ಣವರು, ಹಾಗೆಯೇ ಹಿರಿಯ ಉಪಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ರುದ್ರಮಣಿ ಅಣ್ಣವರು, ನಮ್ಮ ಎಲ್ಲ ಬಂಡೆ ರಂಗಣ್ಣವರು, ದಿನೇಶ್ ರೆಡ್ಡಿ ಅವರು, ನಮ್ಮ ಜೆ ಕೆ ಅವರು, ತಿಪ್ಪೇಸ್ವಾಮಿ ಮಂಜಣ್ಣವರು, ಶ್ರೀನಿವಾಸ್ ಅವರು, ಖಜಾಂಚಿ ಈಶ್ವರ್ ನಾಯಕರು, ನಮ್ಮ ಕಾಟಯ್ಯನವರು, ಎಲ್ಲ ನಮ್ಮ ಮುಖಂಡರುಗಳು ಇಲ್ಲಿ ಸೇರಿದ್ರು. ಈ ಒಂದು ಪತ್ರಿಕಾಗೋಷ್ಠಿ ಏನಕ್ಕೆ ನಾವು ಇವತ್ತು ಈ ದಿನ ನಾವು ಕರೆದಿದ್ದೀವಿ ಅಂದರೆ, ಕಳೆದ ಎರಡು ಮೂರು ದಿನದ ಕೆಳಗಡೆ ಏನು ಇವತ್ತು ವೃಂದಾವನಹಳ್ಳಿಯ ಒಂದು ಬಡ ಕುಟುಂಬ ನಮ್ಮ ಎ ಪಿ ಪಿ ಮಂಜಣ್ಣವರು ಇಲ್ಲ ಇವತ್ತೇನು ಕಳೆದ ಮೂರು ನಾಲ್ಕು ದಿನಗಳ ಕೆಳಗಡೆ ನಮ್ಮ ವೃಂದಾವನಹಳ್ಳಿಯ ಒಂದು ಬಡ ಕುಟುಂಬ ಇವತ್ತೇನವರು ಸರ್ವೇ ಸಾಮಾನ್ಯವಾಗಿ ಅವ್ರೇನೋ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಜಮೀನನ್ನ ಮಾರಾಟ ಮಾಡ್ಬೇಕಂತೇಳಿ ಬಂದಿರ್ತಾರೆ. ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವರ ಕಷ್ಟಗಳು, ಅವರು ಬಹಳಷ್ಟು ಸಮಸ್ಯೆಗಳು ಇರ್ತವೆ. ಹಾಗಾಗಿನೇ ಒಬ್ಬ ಕಷ್ಟದಲ್ಲಿದ್ದಾಗನೇ ಒಬ್ಬ ಜಮೀನನ್ನ ಮಾರಾಟ ಮಾಡಿ ತನ್ನ ಕಷ್ಟಗಳನ್ನ ತೀರಿಸ್ಕೊಳ್ಳೋಕೆ, ತಮಗೇನೋ ಕಾರ್ಯಗಳನ್ನ ಮುನ್ನಡೆಸಲಿಕ್ಕೆ ಆ ಜಮೀನನ್ನ ಮಾರಾಟ ಮಾಡ್ತಕ್ಕಂಥದ್ದು. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಸಬ್ ರಿಜಿಸ್ಟರ್ಗೆ ಟೈಮ್ ಸಹ ನಿಗದಿಯಾಗಿರ್ತಕ್ಕಂಥದ್ದು, ಆ ಒಂದು ನಿಗದಿತ ಸಮಯಕ್ಕೆ ಅವ್ರ ಕುಟುಂಬ ಬಂದಿರತಕ್ಕಂಥದ್ದು. ಆದ್ರೆ ಇವತ್ತು ಸಬ್ ರಿಜಿಸ್ಟರ್ ಅಂದ್ರೆ ಇವತ್ತು ಆ ಸ್ವತ್ತು ಅವನು ಸ ಪರಮಾಧಿಕಾರ, ಅವನು ಬೇಕಾದ್ರೆ ಅವನು ಉಪಯೋಗಿಸ್ಕೊಬೋದು, ಇಲ್ಲಾಂದ್ರೆ ಮಾರ್ಬೋದು. ಪ್ರಜಾಪ್ರಭುತ್ವದಲ್ಲಿ ಇವತ್ತು ಒಬ್ಬ ಸಾಮಾನ್ಯ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಗೆ ಸಂವಿಧಾನ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಅಂತ ಹಕ್ಕಲ್ಲಿ ಇವತ್ತು ಅವ್ರಿಗೆ ಸ್ವತಂತ್ರ ಇದೆ. ಅವನ ತೀರ್ಮಾನವನ್ನ ಅವ್ನು ತಗೊಳ್ತಕ್ಕಂಥ ಅವನ ಪರ್ಸನಲ್ ಇದು ಒಂದು ಕುಟು ಕೌಟುಂಬಿಕ ಜೀವನದ ಒಂದು ತೀರ್ಮಾನ ಇದು. ಇದು ಯಾವುದೇ ಒಂದು ರಾಜಕೀಯವಾಗ್ಲಿ ಯಾವುದೇ ಯಾವುದೇ ಸಹ ಅದರಲ್ಲಿ ಒಳ ನುಸುಳ್ತಕ್ಕಂಥ ಪ್ರಮೇಯವೇ ಇಲ್ಲ. ಅವನ ಒಂದು ನಮ್ಮ ಸಂವಿಧಾನನ ಅವನಿಗೆ ಅಧಿಕಾರವನ್ನು ಕೊಟ್ಟಿದೆ. ಅಂಬೇಡ್ಕರ್ ಅವರೇ ಸಂವಿಧಾನ ಅದಕ್ಕೆ ಸಂಪೂರ್ಣವಾದ ಆಗ್ಲಿ ಇವತ್ತು ರಾಜಾರೋಷವಾಗಿ ಅವ್ರ ಜೊತೆ ಓಡಾಡ್ತಕ್ಕಂಥದ್ದು, ಇವತ್ತು ಅವ್ರಿಗೆ ಯಾವುದೇ ರೀತಿಯ ಒಂದು ಕಡಿವಾಣ ಆಗ್ದಲೇ ಶಾಸಕರು ಬೇಕಾಬಿಟ್ಟಿ ಮಾಡ್ತಕ್ಕಂಥದ್ದು. ಹಾಗಾಗಿ ಇವತ್ತು ಗನ್ಮ್ಯಾನ್ ಇರ್ಬೋದು, ಅವರ ಸ್ನೇಹಿತರು ಇರ್ಬೋದು, ಇವತ್ತೆಲ್ಲ ಇವರೇನಾಗಿದ್ದಾರೆ, ಇವತ್ತು ಎಲ್ಲಾ ಇಲಾಖೆಯಲ್ಲೂ ಸಹ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಇವರೇ ಮೂಲ ಆಗಿದ್ದಾರೆ. ಇವತ್ತು ತಾಲೂಕು ಕಚೇರಿ ಇರ್ಬೋದು, ಒಂದ್ ಯಾವುದೇ ಒಬ್ಬ ರೈತ ಬಡವ ತನ್ನ ಜಮೀನನ್ನ ಮಾರಾಟ ಮಾಡಬೇಕು ಅಂದ್ರೆ ಅದಕ್ಕೆ ಎನ್ ಒ ಸಿ ಬೇಕು. ಅದಕ್ಕೆ ಅಲ್ಲಿ ತಾಲೂಕು ಕಚೇರಿಗಳಲ್ಲಿ ಲಕ್ಷಾಂತರ ರೂಪಾಯಿ ಆ, ಲಂಚವನ್ನ ತಾಲೂಕು ಅಧಿಕಾರಿಗಳು ಕೇಳ್ತಕ್ಕಂಥದ್ದು. ಇದು ಇದು ಎಲ್ಲ ಗನ್ಮ್ಯಾನ್ಗಳು ಮತ್ತು ಇವರು ಇರ್ತಕ್ಕಂಥ ಚೇಲಗಳು, ಎಂ ಎಲ್ ಎ ಚೇಲಗಳು ಈ ರೀತಿ ದಂಧೆಯನ್ನ ನಮ್ಮ ಚಳ್ಳಕೆರೆಯಲ್ಲಿ ನಡೆಸ್ತಕ್ಕಂಥದ್ದು. ಇವತ್ತು ಮರಳು ಇರ್ಬೋದು, ಮರಳು ಲೋಡ್ಗಳು ಇರ್ಬೋದು, ಮತ್ತು ಬೇರೆ ಬೇರೆ ಇವತ್ತು ಯಾವುದೇ ಒಂದು ನಗರಸಭೆಗೆ ನೀವು ಹೋಗ್ರಿ, ನಗರಸಭೆಗೆ ಹೋಗಿ ಒಂದು ಈ ಸೊತ್ತಾಗ್ಲಿ, ಒಂದು ಯಾವುದೇ ಒಂದು ನಗರದ ಪ್ರದೇಶದ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಹೋದ್ರೂ ಪ್ರತಿ ಟೇಬಲ್ಗೂ ಭ್ರಷ್ಟಾಚಾರ. ಅಲ್ಲಿ ಅವರು ಕಾಂಗ್ರೆಸ್ ಚೇಲಗಳು ಇರ್ಬೋದು, ಅವ್ರ ಹಿಂಬಾಲಕರು ಇರ್ಬೋದು, ಅಲ್ಲಿ ಪ್ರತಿ ಹಂತದಲ್ಲೂ ಇರ್ತಾರೆ. ಪ್ರತಿ ಹಂತದಲ್ಲೂ ಅವ್ರಿಗೆ ದುಡ್ಡನ್ನು ಕೊಟ್ಟರೆ ಮಾತ್ರ ಕೆಲಸ ಕಾರ್ಯಗಳು ಆಗ್ತಕ್ಕಂಥದ್ದು. ಇವತ್ತು ತಾಲೂಕು ಕಚೇರಿ, ಪೊಲೀಸ್ ಸ್ಟೇಷನ್ನು, ನಗರಸಭೆ ಇವತ್ತು ಅತ್ಯಂತ ಜನರ ಜೀವನಕ್ಕೆ ಅವಶ್ಯಕತೆ ಆಗಿರ್ತಕ್ಕಂಥ ಹಾಸ್ಪಿಟಲ್. ಚಳ್ಳಕೆರೆ ನಗರದ ಹಾಸ್ಪಿಟಲ್ ಅಲ್ಲಿ ಇವತ್ತು ಎಷ್ಟು ಬಡವ ಜನರ ನಮ್ಗೆ ಬರ್ತಕ್ಕಂಥದ್ದು, ಆದ್ರೂ ಸಹ ಅಲ್ಲಿ ಸರಿಯಾದ ವೈದ್ಯಕೀಯ ಸಲಕರಣೆಗಳು ಇಲ್ಲ. ಇವತ್ತು ಅಲ್ಲಿ ಡಯಾಲಿಸಿಸ್ ಕೇಂದ್ರದಲ್ಲೂ ಸಹ ಬಹಳಷ್ಟು ಅವ್ಯವಸ್ಥೆ ನಮ್ಮ ರೋಗಿಗಳು ಅನುಭವಿಸ್ತಕ್ಕಂಥದ್ದು. ಮತ್ತು ಔಷಧಿಗಳು ನಮ್ಗೆ ಕೇಳಲಿಕ್ಕೆ, ಶಾಸಕರನ್ನ ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು ಬಡ ರೋಗಿಗಳಿಗೆ ಈ ವರ್ಷದ ಸಾಲಲ್ಲಿ ಎಷ್ಟು ನಿಮ್ಗೆ ಔಷಧಿಗಳು ಅವಶ್ಯಕತೆ ಇತ್ತು, ನೀವೆಷ್ಟು ಬಂದಿದ್ದಾವೆ. ಇವತ್ತು ಬಡ ರೋಗಿಗಳು ಅಲ್ಲಿ ತೋರಿಸ್ಕೊಂಡ್ರು ಇವತ್ತು ಹೊರಗಡೆ ಹೋಗಿ ಔಷಧಿಗಳು ಖರೀದಿ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ಚಳ್ಳಕೆರೆ ನಗರದಲ್ಲಿ ಇರ್ತಕ್ಕಂಥದ್ದು. ಮಧ್ಯೆ ಇವತ್ತು ಚಳ್ಳಕೆರೆ ನಗರದಲ್ಲಿ ವಿಶೇಷವಾಗಿ ನಾವು ಪ್ರಸ್ತಾಪ ಮಾಡ್ಬೇಕಾಗಿರ್ತಕ್ಕಂಥದ್ದು, ಇವತ್ತು ನಾವು ಚಳ್ಳಕೆರೆ ನಗರದಲ್ಲಿ ಬಹಳಷ್ಟು ವರ್ಷಗಳಿಂದ ನೋಡಿದ್ವಿ. ಆದರೆ ಇವತ್ತು ಚಳ್ಳಕೆರೆ ನಗರದಲ್ಲಿ ಆಡಗಲೇ ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆ ಸಮಯದಲ್ಲಿ ಕಳ್ಳರು ರಾಜಾರೋಷವಾಗಿ ಉತ್ತಮಸ್ಥರ ಮನೆಗೆ ಹೋಗಿ ಕಳ್ತನ ಮಾಡ್ತಕ್ಕಂಥ ಚರಿತ್ರೆ ವಿಷಯಗಳು, ಘಟನೆಗಳು ನಮ್ಮ ಜೀವನಮಾನದಲ್ಲಿ ನಾವು ನೋಡಿರ್ಲಿಲ್ಲ. ಆದ್ರೆ ಸನ್ಮಾನ್ಯ ಶ್ರೀ ಹರಿ ಅಭಿವೃದ್ಧಿಯ ಅಧಿಕಾರ ರಘುಮೂರ್ತಿಯವರ ಕಾಲಘಟ್ಟದಲ್ಲಿ ಚಳ್ಳಕೆರೆ ನಗರದ ಆ ವರ್ತಕರು ಇರ್ಬೋದು, ಉತ್ತಮಸ್ಥರು ಇರ್ಬೋದು, ಯಾರು ಸಹ ಧೈರ್ಯವಾಗಿ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆಯಲ್ಲೂ ಸಹ ಜೀವನ ಮಾಡ್ತಕ್ಕಂಥದ್ದು ಕಷ್ಟ ಆಗಿದೆ. ಯಾಕೆಂದ್ರೆ ಬಹಳಷ್ಟು ಪ್ರಕರಣಗಳು ಇವತ್ತು ನೀವು ಕುಬೇರ್ ನಗರಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಸಮಾಜಗಳು ಅವ್ರನ್ನ ಕೇಳ್ರಿ. ಇವತ್ತು ಆ ವೈಶ್ಯ ಸಂಘ ಇವತ್ತು ಶೆಟ್ರುಗಳು ಮನೆಗಳಿಗೆ ನೇರವಾಗಿ ನುಗ್ಗಿ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆಗೆ ಇವತ್ತು ಕಳ್ಳರುಗಳು ನೇರವಾಗಿ ಮನೆಗಳು ನುಗ್ಗಿ ಅವ್ರನ್ನ ಎದುರಿಸಿ ಬೆದರಿಸಿ ಹಣಗಳನ್ನು ದೋಚನೆ ಮಾಡ್ತಕ್ಕಂಥದ್ದು ಚಳ್ಳಕೆರೆಯಲ್ಲಿ. ನಾನು ಶಾಸಕರನ್ನ ಕೇಳಕ್ ಬಯಸ್ತೀನಿ, ಇಷ್ಟೆಲ್ಲ ಆಗ್ತಿದ್ರು ಸಹ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ರು ಸಹ ನೀವ್ ಯಾಕೆ ಇನ್ನೂವರೆಗೂ ಪೊಲೀಸ್ ಇಲಾಖೆಯನ್ನ ನೀವು ತರಾಟೆಗೆ ತಗೊಂಡಿಲ್ಲ? ಇವತ್ತು ಇಷ್ಟೆಲ್ಲ ಆದ್ರೂ ಇವತ್ತು ನಿಮ್ಮ ಗನ್ಮ್ಯಾನ್ ಸಹ ನೀವು ತರಾಟೆಗೆ ತಗೊಂಡಿಲ್ಲ. ಇವತ್ತು ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲಗೊಂಡಿದೆ ಚಳ್ಳಕೆರೆ ನಗರದಲ್ಲಿ. ಅವ್ರನ್ನು ಸಹ ನೀವು ಯಾವುದೇ ಕಾರಣಕ್ಕೂ ಇದು ಈ ತರ ಆಗ್ತಾ ಇಲ್ಲ. ಹಾಗಾಗಿ ಪ್ರತಿಯೊಂದು ಇಲಾಖೆಯಲ್ಲೂ ಸಹ ಈ ಒಂದು ಭ್ರಷ್ಟಾಚಾರ ತಾಂಡವಾಗ್ತಿದೆ. ಜನರಿಗೆ ಸಮಸ್ಯೆಗಳಿಗೆ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಇನ್ನು ಅನೇಕ ವಿಚಾರಗಳನ್ನು ಇಟ್ಕೊಂಡು ಮುಂಬರುವ ದಿನಮಾನದಲ್ಲಿ ನೀವೇನನ್ನ ಅಧಿಕಾರಿಗಳು ಹೀಗೆ ಏನನ್ನ ಶಾಸಕ ಸಂಬಳ ಕೊಡ್ತಾನೆ ಅಂತ ಹೇಳಿ ಅವನು ಹೇಳ್ದಂಗೆ ಕೇಳ್ಕೊಂಡು ಹೋದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಶ್ರೀನಿವಾಸ್ ಹೇಳ್ದಂಗೆ ನಿಮ್ಮ ಕಚೇರಿಗಳಿಗೆ ಮುಕ್ತಿ ಮುತ್ತಿಗೆ ಆಗ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ನೀವಿರ್ತಕ್ಕಂಥದ್ದು ಜನರ ದುಡ್ಡಲ್ಲಿ, ಜನರ ಕೆಲಸ ಕಾರ್ಯಗಳನ್ನ ಯಾವುದೇ ಒಂದು ಲಂಚಗುಂಡಿತನದಿಂದ ಯಾವುದೇ ಒಂದು ಇದರಲ್ಲಿ ಮಾಡ್ದಲೆ ನೀವು ನೇರವಾಗಿ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ಇಒ ಇರ್ಬೋದು, ಮತ್ತೆ ವೈದ್ಯಾಧಿಕಾರಿಗಳು ಇರ್ಬೋದು, ಯಾವುದೇ ಇಲಾಖೆ ಅಧಿಕಾರಿಗಳು ಇರ್ಬೋದು, ದಯಮಾಡಿ ಬರ್ತಕ್ಕಂಥ ಬಡವರಿಗೆ ನೀವು ಯಾವುದೇ ರೀತಿಯಲ್ಲಿ ಸರಿಯಾಗಿ ಸ್ಪಂದಿಸದೇ ಇದ್ರೆ ಮುಂದಿನ ದಿನಮಾನದಲ್ಲಿ ನಾವು ನಿಮ್ಮ ಕಚೇರಿಗಳಿಗೆ ಮುತ್ತಿಗೆ ಆಗ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿಯ ನಾವು ಮುಖಂಡರುಗಳು ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಶಾಸಕರು ಮತ್ತೆ ಇನ್ನೇನು ವಿಶೇಷವಾಗಿ ಇವತ್ತು ಏನು ರೈತರಿದ್ದಾರೆ, ಇವತ್ತು ರೈತರು.
ಇರ್ತಕ್ಕಂಥ ನಮ್ಮ ಮಂಡಲದ ಅಧ್ಯಕ್ಷರಾದ ಸುರೇಶ್ ಅವರೇ, ಅವರ ಆತ್ಮೀಯರು, ಈ ಭಾಗದ ಜನಪ್ರಿಯ ನಾಯಕರು, ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರಾದಂಥ ಕೆ ಪಿ ಕುಮಾರಣ್ಣನವರೇ, ಹಾಗೂ ನಮ್ಮೆಲ್ಲ ಪಕ್ಷದ ಮುಖಂಡರೇ, ಪತ್ರಕರ್ತರೇ, ಏನು ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇವತ್ತು ನಾವು ಜನಾಂದೋಲನ ಕಾರ್ಯಕ್ರಮ ಮಾಡಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಕಾರಣ, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಆಡಳಿತ ಯಂತ್ರ ಕುಸಿದಿದೆ. ಯಾವುದೇ ಇಲಾಖೆಯಲ್ಲಿ ಹೋಗಿ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ತುಂಬಿ ತುಳುಕ್ತಾ ಇದೆ. ಯಾಕಂದ್ರೆ ಇವತ್ತು ಯಾವುದೋ ಒಬ್ಬೊಂದು ಆಸ್ತಿನ ವೈಯಕ್ತಿಕವಾಗಿದ್ದಂಥ ನೆಲಗಟ್ಟಿನಲ್ಲಿರ್ತಕ್ಕಂಥ ಆಸ್ತಿನ ನೋಂದಣಿ ಮಾಡೋಕ್ಕೂ ಸಮೇತನು ಸಂಬಂಧಪಟ್ಟ ಅಧಿಕಾರಿಗಳು ಒತ್ತಡಕ್ಕೆ ಮಣಿದು ನಿಲ್ಲಿಸುವಂತ ಕೆಲಸ ಚಳ್ಳಕೆರೆ ತಾಲೂಕಲ್ಲಿ ಆಗ್ತದೆ.
ಖಂಡಿತವಾಗೂ ಇದು ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಎಲ್ಲ ಕಚೇರಿ ಏನು ಮೂವತ್ನಾಲ್ಕು ಇಲಾಖೆಗಳು ಬರ್ತಾವೋ ಈ ಮೂವತ್ನಾಲ್ಕು ಇಲಾಖೆನೇ ಭಾರತೀಯ ಜನತಾ ಪಾರ್ಟಿಯಿಂದ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಮಾಡ್ತೀವಿ. ಅಸಹಕಾರ ಚಳವಳಿ ನಾವು ಕೊಟ್ಟು ಖಂಡಿತವಾಗೂ ಚಳ್ಳಕೆರೆ ತಾಲೂಕಲ್ಲಿ ನಾವು ಯಾವುದೇ ಕೆಲಸ ಮಾಡ್ಲಿಕ್ಕೆ ಅಧಿಕಾರಿಗಳಿಗೆ ಬಿಡದಂತ ಕಾರ್ಯಕ್ರಮಗಳು ಹಾಕಬೇಕು. ಅಧಿಕಾರಿಗಳು ಏಕಪಕ್ಷೀಯವಾಗಿ ನಿರ್ಧಾರ.
ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದರ ಉದ್ದೇಶ ಇಷ್ಟೇ, ನಮ್ಮ ತಾಲೂಕಲ್ಲಿ ನಡೀತಿರ್ತಕ್ಕಂಥ ಒಂದು ದೌರ್ಜನ್ಯದ ವಿರುದ್ಧ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊನ್ನೆ ತಾಲೂಕು ಆಫೀಸಲ್ಲಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದು ಘಟನೆ ನಡೆದಿದೆ. ಅದು ಉದ್ದನಹಳ್ಳಿ ಒಬ್ಬ ಸಾಮಾನ್ಯ ರೈತ ಅವನು ತನ್ನ ಜಮೀನನ್ನು ತಾನು ಮಾರಾಟ ಮಾಡಲಿಕ್ಕೆ ಯಾರನ್ನ ಕೇಳಬೇಕು? ಎಮ್ ಎಲ್ ಎನ್ ಕೇಳಬೇಕಾ? ಗನ್ ಮ್ಯಾನ್ ಕೇಳಬೇಕಾ? ಯಾರನ್ನ ಕೇಳಬೇಕು? ಏನು ಅವಕಾಶ, ಏನು ಅಧಿಕಾರ ಇದೆ ಅವ್ರು ಕೇಳಕ್ಕೆ? ಅವ್ರಿಗೆ ಒಬ್ಬ ಗನ್ ಮ್ಯಾನ್ ಫೋನ್ ಮಾಡಿ ಒಬ್ಬ ರಿಜಿಸ್ಟರ್ ಅಧಿಕಾರಿ ಹೇಳ್ತಾನಂದ್ರೆ ಏನು ಅಧಿಕಾರ? ಅದು ಗನ್ ಮ್ಯಾನ್ ಆಸ್ತಿನ, ಶಾಸಕರ ಆಸ್ತಿನ, ಯಾರ ಆಸ್ತಿ ಏನಂತ ಹೇಳ್ತಾರೆ? ಯಾಕಂತ ಫೋನ್ ಮಾಡಿರೋರು? ಆ ಅಧಿಕಾರಿನೇ ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ, ಗನ್ ಮ್ಯಾನ್ರು ನನಗೆ ಈ ಥರ ಹೇಳಿದ್ರು ಅಂತ ಬಾಯ್ಬಿಟ್ಟು ಹೇಳ್ದಾಗ ಒಬ್ಬ ಸಾಮಾನ್ಯ ರೈತ ಅವ್ನು ಏನು ಮಾಡಬೇಕು? ಟೈಮ್ ಕೊಟ್ಟಿದ್ರ ಹತ್ತುವರೆ, ಹತ್ತುವರೆ ಟೈಮ್ ಕೊಡ್ಬೇಕಾದ್ರೆ ಗೊತ್ತಾಯ್ತು ನಿಮಗೆ ಅದು ಆಸ್ತಿ ಕರೆಕ್ಟ್ ಐತೆ ಅಂತೇಳಿ. ಸಬ್ ರಿಜಿಸ್ಟ್ರಲ್ಲಿ ನೀವು ಫೀಸ್ ಕಟ್ಸ್ಬೇಕಾದ್ರೆ ಗೊತ್ತಾಯ್ತು ಅದು ಕರೆಕ್ಟ್ ಆಗಿದೆ ಆಸ್ತಿ ಅಂತೇಳಿ. ಎಲ್ಲ ಕರೆಕ್ಟ್ ಆಗಿರೋ ಆಸ್ತಿನ ನೀವು ರಿಜಿಸ್ಟರ್ ಮಾಡಕ್ಕೆ ಯಾಕೆ ಮತ್ತೆ ಐದೂವರೆ ರಿಜಿಸ್ಟರ್ ಮಾಡಿದ್ರ?
ಬಿ ಎಂ ಸುರೇಶ್
ಅವಾಗ ಯಾಕೆ ಕರೆಕ್ಟ್ ಇತ್ತು ನಿಮಗೆ?
ಮಂಡಲ ಮಂಡಲ ಅಧ್ಯಕ್ಷ.
ಇದೆಲ್ಲ ನೋಡ್ತಾ ಇದ್ರೆ ಏನನ್ಸುತ್ತಂದ್ರೆ, ಸಾಮಾನ್ಯ ಒಬ್ಬ ನಮ್ಮಂತ ಸಣ್ಣ ಸಣ್ಣ ರೈತರು ಹಳ್ಳಿನಲ್ಲಿ ಬದುಕ್ತಾ ಇರೋದು ಹೆಂಗೆ? ಅವನ ಮಗನ ಓದಕ್ಕೋಸ್ಕರನೋ, ಅವನ ಮಗನ ಒಂದು ಸ್ಕೂಲ್ ಫೀಸಿಗೋ, ಇಲ್ಲ ಸಾಲಕ್ಕೋ ಯಾವುದಕ್ಕೋ ಒಂದು ಆಸ್ತಿ ಮಾರ್ಕೊಂತ ಇದ್ದಾನೆ.
ಕೆ ಟಿ ಕುಮಾರಸ್ವಾಮಿ, ಸೂರಾಳ ಶ್ರೀನಿವಾಸ್, ನಿಕಟಪೂರ್ವ ಅಧ್ಯಕ್ಷ.
ಆ ಆಸ್ತಿ ಸುದ್ದಿ ನಿಮಗೆ ಯಾಕೆ? ನಿಮಗೆ ಏನ್ ಅದ್ರ ಅವಶ್ಯಕತೆ ಇತ್ತು ಮಾತಾಡುವಂಥದ್ದು?
ಒಬ್ಬರನ್ನೇ ಉಪಾಧ್ಯಕ್ಷರು.
ಅದೇ ಸಬ್ ರಿಜಿಸ್ಟರ್ ಬರೀ ಎಮ್ ಎಲ್ ಎ ಎಂ ಪಿಗಳು ಮಾತ್ರ, ಎಮ್ ಎಲ್ ಎ ಶಾಸಕರ ಮಾತನ್ನ ಕೇಳ್ಕೊಂಡು, ಅವ್ರ ಗನ್ಮ್ಯಾನ್ಗಳ ಮಾತುಗಳನ್ನ ಕೇಳ್ಕೊಂಡು ನೀವು ಹಡಿ ಆಡಳಿತ ಮಾಡೋಂಗಿದ್ರೆ, ನೀನೊಬ್ಬ I A S ಅಧಿಕಾರಿಯಾಗಿ, I P S ಅಧಿಕಾರಿ, ನೀನು ತಹಸೀಲ್ದಾರ್ ಆಗಿ ನೀನ್ ಯಾಕೆ ಕುತ್ಕೊಂತೀಯ ಆ ಜಾಗದಲ್ಲಿ?
taluk ಉಪಾಧ್ಯಕ್ಷ, ಮಂಡಲ ಉಪಾಧ್ಯಕ್ಷ.
ನೀನು ಸಬ್ ರಿಜಿಸ್ಟರ್ ಅಧಿಕಾರಿಯಾಗಿ ನೀನ್ ಯಾಕೆ ಕುತ್ಕೊಂತೀಯ? ಫೀಸ್ ಕಟ್ಸ್ಕೊಂಡ್ರಿ, ಮತ್ತೆ ನಿಮ್ ಫೀಸು ಮಾತಾಡಿರ್ತಾರೆ ಜೊತೆಗೆ.
ಖಜಾಂಚಿ ಶ್ರೀನಿವಾಸ್,
ಅದೆಲ್ಲ ಗೊತ್ತಿತ್ತು ನಿಮ್ಗೆ.
ಗುಂಡಪ್ಪ ಶ್ರೀನಿವಾಸ್.
ಅಧಿಕಾರ ಅಧಿಕಾರ ನೀವು ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿರುತ್ತೆ ಇದು ರಿಜಿಸ್ಟರ್ ಆಗುತ್ತೆ ಅಂತೇಳಿ. ಯಾರೋ ಫೋನ್ ಮಾಡಿದ ತಕ್ಷಣ ರಿಜಿಸ್ಟರ್ ಆಗ್ಲಿಲ್ಲ ಅಂದ್ರೆ ಇಡೀ ತಾಲೂಕಲ್ಲಿ ಪ್ರತಿ ಇಲಾಖೆಯಲ್ಲೂ ನೀವು ಈ ರೀತಿ ದೌರ್ಜನ್ಯ ಮಾಡ್ತಾ ಇದ್ದೀರ ಅಂತ ಗೊತ್ತಾಗ್ತೈತೆ. ಆದ ಕಾರಣ ನಾವೆಲ್ಲರೂ ಮುಂದಿನ ದಿನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡಿ ನಮ್ಮ ತಾಲೂಕು ಕಚೇರಿಗೆ ನಾವು ಮುತ್ತಿಗೆ ಹಾಕ್ಲೇಬೇಕು. ಇಂಥ ಎರಡು ಮಾತು.